ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಪರೀಕ್ಷೆಯನ್ನು ಬರೆಯುವುದು ಎಷ್ಟು ಮುಖ್ಯವೋ ಆ ಪರೀಕ್ಷೆಯಲ್ಲಿ ಭಯ ಮತ್ತು ಒತ್ತಡಗಳಿಲ್ಲದೆ ಪರೀಕ್ಷೆಯನ್ನು ಬರೆಯುವುದು ಹೇಗೆ? ಪ್ರತಿಯೊಬ್ಬ ಅಭ್ಯರ್ಥಿಗೂ, ಓದಿದಂತಹ ಅಭ್ಯರ್ಥಿಗೆ, ಓದದೇ ಇರುವಂತಹ ಅಭ್ಯರ್ಥಿಗಳಿಗೆ ಭಯ ಮತ್ತು ಒತ್ತಡಗಳು ಇದ್ದೇ ಇರುತ್ತವೆ. ಈ ಭಯ ಮತ್ತು ಒತ್ತಡಗಳನ್ನು ನಿವಾರಿಸಿಕೊಂಡು ಪರೀಕ್ಷೆಯಲ್ಲಿ ಹೇಗೆ ಯಶಸ್ವಿ ಆಗಬೇಕು? SLC ಪರೀಕ್ಷೆಗಳನ್ನು ಎದುರಿಸುವಂತಹ ವಿದ್ಯಾರ್ಥಿಗಳಿಗೆ, ದ್ವಿತೀಯ PUC ಪರೀಕ್ಷೆಗಳನ್ನು ಎದುರಿಸುವಂತಹ ವಿದ್ಯಾರ್ಥಿಗಳಿಗೆ, ಅಲ್ಲದೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳು SDA, FDA, KAS, IAS, PDO, TET, ಕೇಂದ್ರ ಸರ್ಕಾರದ ಹುದ್ದೆಗಳು, ರಾಜ್ಯ ಸರ್ಕಾರದ ಹುದ್ದೆಗಳಿಗೆ ಪರೀಕ್ಷೆಯನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಈ ಭಯ ಮತ್ತು ಒತ್ತಡಗಳಿಲ್ಲದೆ ಹೇಗೆ ಪರೀಕ್ಷೆಯನ್ನು ಎದುರಿಸಬೇಕು, ಅದಕ್ಕೆ ಸೂಕ್ತವಾದಂತಹ ಸಲಹೆಗಳನ್ನು, ತಂತ್ರಗಳನ್ನು, ಪರಿಹಾರ ಸೂಚನೆಗಳನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಮಾಹಿತಿಯನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಸಂಪೂರ್ಣವಾಗಿ ನೋಡಿದಾಗ ಮಾಹಿತಿ ಪರಿಪೂರ್ಣವಾಗಿ ಲಭ್ಯವಾಗುತ್ತದೆ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂಥ ನೇಮಕಾತಿ ಪ್ರಕಟಣೆಗಳು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಪೂರ್ಣ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೀನಿ. ಅವು ಎಲ್ಲವೂ ನೋಟಿಫಿಕೇಶನ್ ಮೂಲಕ ಲಭ್ಯವಾಗುತ್ತವೆ. ಮಾಹಿತಿಗೆ ಲೈಕ್ ಕೊಡೋದನ್ನು ಮರೆಯದಿರಿ. ಬನ್ನಿ, ಭಯ ಮತ್ತು ಒತ್ತಡಗಳಿಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವುದು ಹೇಗೆ? ಇಂದು ಯಾವುದೇ ನೇಮಕಾತಿ ಆಗಿದ್ದರೂ ಅದು ಸ್ಪರ್ಧಾತ್ಮಕ ಪರೀಕ್ಷೆಗಳು, banking, KPSC, UPSC, SSC, IBP, TET, central TET ಮುಂತಾದ ಎಲ್ಲ ಪರೀಕ್ಷೆಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕವಾಗಿ ನಡೆಯುತ್ತಿದ್ದು, ಈ ಪರೀಕ್ಷೆಗಳಿಗೆ ತಯಾರಾಗುವಂತಹ ಅಭ್ಯರ್ಥಿಗಳಿಗೆ ಭಯ ಇದ್ದೇ ಇರುತ್ತದೆ. ಯಾವ ರೀತಿಯಾದಂತಹ ಭಯ? ಅದು ಮೂರು ರೀತಿಯಾದಂತಹ ಭಯ. ಸಾಮಾನ್ಯ ಪರೀಕ್ಷೆಯಲ್ಲಿ ಮೂರು ರೀತಿಯ ಭಯಗಳನ್ನು ನಾವು ಕಾಣುತ್ತೇವೆ. ಮೊದಲನೇದಾಗಿ ಪರೀಕ್ಷೆ ಎಂಬ ಸಾಮಾನ್ಯ ಭಯ, ಎರಡನೇದಾಗಿ ಉತ್ತೀರ್ಣರಾಗುತ್ತಿಲ್ಲವೋ ಅಥವಾ ಅಉತ್ತೀರ್ಣರಾಗುತ್ತೇವೋ ಅನುತ್ತೀರ್ಣರಾಗುತ್ತೇವೋ ಎಂಬ ಭಯ, ಮೂರನೇದು ನಾನು ಚೆನ್ನಾಗಿ ಓದಿಕೊಂಡಿದ್ದೇನೆ ಆದರೆ ಹೆಚ್ಚು ಅಂಕ ಬರದಿದ್ದರೆ ಮುಂದೇನು ಎಂಬ ಭಯ. ಈ ಮೂರು ಭಯಗಳನ್ನು ನಮ್ಮ ತಲೆಯಿಂದ ತೆಗೆದು ಹಾಕಿದರೆ, ಹೊರಗೆ ಹಾಕಿದರೆ ಆರಾಮವಾಗಿ ಪರೀಕ್ಷೆ ಎದುರಿಸಬಹುದು. ಪರೀಕ್ಷೆಯನ್ನು ಹೇಗೆ ಎದುರಿಸಬೇಕು? ಪರೀಕ್ಷಾ ಕೊಠಡಿಯಲ್ಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ ಹಾಲಿನಲ್ಲಿ, ಪರೀಕ್ಷಾ ಕೊಠಡಿಯೊಳಗೆ ಅಂಕಗಳ ಆಧಾರದಲ್ಲಿ ಬರವಣಿಗೆ ಇರಲಿ, ವಿಷಯ ತಿಳಿದಿದ್ದರೆ ಸರಳವಾದ ಪ್ರಶ್ನೆಗಳಿಗೆ ಮೊದಲು ಉತ್ತರವನ್ನು ನೀಡಿ, ನಂತರ ಆತ್ಮವಿಶ್ವಾಸ ಬೆಳೆದು ಮುಂದೆ ಕಠಿಣವಾಗಿ ಇರ್ತಕ್ಕಂತಹ ಪ್ರಶ್ನೆಗಳು ತಮಗೆ ಸರಿಯಾದ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ಸರಳತೆಯಿಂದ ಕಠಿಣತೆಯ ಕಡೆಗೆ ತಮ್ಮ ಪರೀಕ್ಷೆಯನ್ನು ಎದುರಿಸುವಂತಹ ಗಮನವನ್ನು ಕೊಡಬೇಕಾಗುತ್ತದೆ. ಬೇರೆ ವಿದ್ಯಾರ್ಥಿಗಳಿಗೆ ಹೋಲಿಸಿಕೊಂಡು ಪರೀಕ್ಷೆಗೆ ಹೋಗದೆ ನಿಮ್ಮ ಮೇಲೆ ನೀವು ನಂಬಿಕೆ ಮತ್ತು ಆತ್ಮವಿಶ್ವಾಸದಿಂದ ಪರೀಕ್ಷಾ ಕೊಠಡಿಯೊಳಗ ಪ್ರವೇಶ ಮಾಡುವುದು ಉತ್ತಮವಾದ ಸ್ಪರ್ಧಾ ಅಭ್ಯರ್ಥಿಯ ಗುಣಲಕ್ಷಣ ಅನ್ನುವುದನ್ನು ಮರೆಯಬೇಡಿ. ಇನ್ನು ಭಯ ನಿವಾರಣೆಯ ತಂತ್ರಗಳು. ಪರೀಕ್ಷೆ ಸಮಯದಲ್ಲಿ ಹೆಚ್ಚು ಹೆಚ್ಚು ಓದದೆ ಓದಿರುವ ವಿಷಯಗಳ ಪುನರಾವರ್ತನೆಯನ್ನು ಮಾಡಿಕೊಳ್ಳಬೇಕು. ನಂತರ ವಿದ್ಯಾರ್ಥಿಗಳು ಕಲಿಕೆಯ ಶೈಲಿಗೆ ಸರಿಹೊಂದುವ ಅಧ್ಯಯನ ವೇಳಾಪಟ್ಟಿಯನ್ನು ರಚಿಸಿಕೊಳ್ಳುವುದನ್ನು ಗಮನದಲ್ಲಿ ಇರಿಸಿಕೊಳ್ಳಬೇಕು. ಪಠ್ಯಕ್ರಮವನ್ನು ಸಣ್ಣ ವಿಭಾಗಗಳನ್ನಾಗಿ ಮಾಡಿಕೊಂಡು ವಿಂಗಡಿಸಿಕೊಂಡು ಪ್ರತಿ ವಿಭಾಗಕ್ಕೂ ಸಮಯವನ್ನು ನಿಗದಿಪಡಿಸಿಕೊಳ್ಳುವುದು ಉತ್ತಮ. ನಂತರ ಅವರವರ ನಂಬಿಕೆಯಂತೆ ಸಕಾರಾತ್ಮಕ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ನಂತರ ಭಯ ಹೋಗಲಾಡಿಸಲು ಪ್ರಾಣಾಯಾಮ ಹೆಚ್ಚು ಉಪಯೋಗಕ್ಕೆ ಬರಲಿದೆ. ಅಂದರೆ ಲಘು ಯೋಗ ಅಭ್ಯಾಸ, ಅಂದರೆ ಮಾನಸಿಕವಾಗಿ ದೈಹಿಕವಾಗಿ ಸದೃಢರಾಗಲು ಪ್ರಾಣಾಯಾಮ ಹೆಚ್ಚು ಉಪಯೋಗ ಅನ್ನುವುದನ್ನು ಶೈಕ್ಷಣಿಕ ಮನೋವಿಜ್ಞಾನಿಗಳ ಅನಿಸಿಕೆ ಆಗಿದೆ. ಇನ್ನು ಕೊನೆಯದಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಭಯವಿದ್ದಾಗ ಉಸಿರಾಟದ ಏರಿಳಿತ ಹೆಚ್ಚಿರುತ್ತದೆ. ಈ ಉಸಿರಿನ ಏರಿಳಿತ ಸಮಾಧಾನಗೊಳಿಸಿದರೆ ಅರ್ಧ ಭಯ ಹೋದಂತೆ. ಯಾವುದೇ ಭಯ ಇಲ್ಲದೆ ಪರೀಕ್ಷೆಯನ್ನು ತಾವು ಎದುರಿಸಬಹುದಾಗಿದೆ. ಅಭ್ಯರ್ಥಿಗಳು ಅಥವಾ ಸ್ಪರ್ಧಾ ಅಭ್ಯರ್ಥಿಗಳು ಇದನ್ನು ಗಮನಿಸಬೇಕಾಗುತ್ತದೆ. ನಿರಂತರವಾಗಿ ಓದದೆ ಆಗಿದ್ದಾಗೆ ವಿರಾಮ ತೆಗೆದುಕೊಂಡು ಓದುವುದನ್ನು ಮುಂದುವರಿಸಿ. ಅರ್ಧ ಗಂಟೆ 1 ಗಂಟೆಯ ನಿರಂತರ ಅಧ್ಯಯನದ ನಂತರ ಅಲ್ಪ ಪ್ರಮಾಣದ ವಿಶ್ರಾಂತಿಯನ್ನು ಪಡೆದುಕೊಳ್ಳುವುದು ಮುಖ್ಯ. ನೀರು ಕುಡಿಯುವುದು, ಲಘು ನಿದ್ರೆಯನ್ನು ಮಾಡುವುದು, ವಿಷಯಾಂತರವೇ ವಿಶ್ರಾಂತಿ ಎಂದು ತಿಳಿದುಕೊಂಡು ಅಧ್ಯಯನದಲ್ಲಿ ತೊಡಗಿಕೊಳ್ಳುವುದು. ಪರೀಕ್ಷಾ ಕೇಂದ್ರಕ್ಕೆ ನಿಗದಿತ ಸಮಯಕ್ಕಿಂತ ಮೊದಲೇ ಹಾಜರಾಗುವುದು ಉತ್ತಮ. ಪ್ರವೇಶ ಪತ್ರ, ಸಲಕರಣೆಗಳು, ಪರೀಕ್ಷಾ ಉಪಕರಣಗಳನ್ನು ಮೊದಲೇ ತಯಾರಿಯಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಈ ರೀತಿಯಾದಂತಹ ಪರೀಕ್ಷಾ ತಯಾರಿಯಿಂದ ತಾವು ಸಿದ್ಧರಾದರೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು 100ಕ್ಕೆ 100ರಷ್ಟು ಯಶಸ್ವಿ ಆಗುತ್ತವೆ ಅನ್ನೋದನ್ನು ತಾವು ಗಮನದಲ್ಲಿಟ್ಟುಕೊಂಡು ಪರೀಕ್ಷಾ ತಯಾರಿಯನ್ನು ಮಾಡಿಕೊಳ್ಳಿ. ಪಠ್ಯಕ್ರಮಕ್ಕೆ ಅನುಸಾರವಾದಂತಹ ಸಿದ್ಧತೆ ನಿಮ್ಮದಾಗಿರಲಿ. ಭಯ ತಮ್ಮಿಂದ ದೂರವಾಗುತ್ತದೆ. ಒತ್ತಡವಿಲ್ಲದ ಪರೀಕ್ಷೆ ಯಶಸ್ಸಿಗೆ ದಾರಿ ಅನ್ನೋದನ್ನು ತಿಳಿದುಕೊಂಡು ಪರೀಕ್ಷೆಗಳನ್ನು ಎದುರಿಸಿ. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮಾಹಿತಿ ಕುರಿತು ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ಇತ್ತು ಅಂದ್ರೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಎಲ್ಲರಿಗೂ ಧನ್ಯವಾದಗಳು.